ಎಲ್ಲ ಸಹೃದಯ ಕನ್ನಡಿಗರಿಗೆ ವಂದನೆಗಳು. ನಿನ್ನೆ ಪ್ರಜ್ವಲ್ ಎನ್ನುವ ವ್ಯಕ್ತಿ ಒಂದು ವಿಡಿಯೋ ಮಾಡಿದ್ದ. ಅವನ ದುರುದ್ದೇಶ ಏನಂತ ಎಲ್ರಿಗೂ ಅರ್ಥ ಆಗಿದೆ. ನಾನು ಪ್ರಜ್ವಲ್ ಅವ್ರಿಗೆ ಕೇಳಲಿಕ್ಕೆ ಬಯಸ್ತೀನಿ, ಪ್ರಜ್ವಲ್ ಅವರೇ, ನೀವು ಕನ್ನಡದ ವಿದ್ಯಾರ್ಥಿಗಳನ್ನು ಇಷ್ಟೊಂದು ದ್ವೇಷಿಸುವುದಕ್ಕಿಂತ KPSCಗೆ ಕರೆದು ಒಂದು ಗೋಲ್ಡ್ ಮೆಡಲ್ ಕೊಟ್ಟು ಸನ್ಮಾನ ಮಾಡಿ. ಅವರು ಅಂಥ ಘನ ಕಾರ್ಯ ಮಾಡಿದ್ದಾರೆಂದು ನಿನಗೆ ಅನ್ನಿಸ್ತಾ ಇದೆಯಲ್ಲ, ಸೊ ಅವ್ರಿಗೆ ಅದು ಗೋಲ್ಡ್ ಮೆಡಲ್ ಕೊಟ್ಟು ಸಂತೋಷ ಪಡು. ಕನ್ನಡಿಗರ ಮೇಲೆ ಯಾಕೆ ದ್ವೇಷ ಅಂತ ಅರ್ಥ ಆಗ್ತಿಲ್ಲ. ನೀನು ಯಾರನ್ನು ದ್ವೇಷಿಸಲು ಹೋಗಿ KPSCಯನ್ನು ಅಟ್ಟಕ್ಕೇರಿಸ್ತಾ ಇದೀಯಾ, ಅದನ್ನು ಮರಿಬೇಡ. ಹೇಳ್ತೀರಾ ನೀವು, ನಾವು ಕನ್ನಡದ ಕೂಸುಗಳಂತ. ನಿಜವಾಗ್ಲೂ ನೀವು ಕನ್ನಡದ ಕೂಸುಗಳು ಅಲ್ಲ, ವಿಷಪೂರಿತ ಹಾವುಗಳು ನೀವು. ಮಾತಾಡ್ತೀಯ ಪದೇ ಪದೇ, ಸ್ವಲ್ಪನೇ ದೋಷಗಳಿದೆ, ಕಾಮನ್ ಸೆನ್ಸ್ ಇಲ್ವಾ ಅಂತ ನೀನೆಲ್ಲ ಮಾತಾಡ್ತೀಯ. ಬಟ್ ಅಷ್ಟೇ ಸಣ್ಣ ಸಣ್ಣ ಸಮಸ್ಯೆಗಳು, ಕನ್ನಡದ ಹೊಸ ಪ್ರಯೋಗಗಳು ಎಕ್ಸಾಮ್ ಹಾಲಲ್ಲಿ ಮಕ್ಕಳಿಗೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋವಂಥ ಕನಿಷ್ಠ ಜ್ಞಾನವಿಲ್ಲದವನು ನೀನು. ಅಷ್ಟು ಕನಿಕರವೂ ಇಲ್ಲ ನಿನಗೆ. ನೀನು ಲಾಸ್ಟ್ ಟೈಮ್ ಎಲ್ಲಿ ಹೋಗಿದ್ದೀಯ ಅಂತ ಅರ್ಥ ಆಗ್ತಾ ಇಲ್ಲ. ಆವಾಗಲೂ ನಿನ್ನ ಬುದ್ಧಿವಂತಿಕೆ ತೋರಿಸಿ ಅದು ಅಷ್ಟೊಂದು ಚೆನ್ನಾಗಿದೆ ಅಂತ ಆವಾಗಲೂ ನೀನು ಹೇಳ್ಬೋದಾಗಿತ್ತು. ಏಕೆಂದರೆ ನೀನು ಇಷ್ಟೊತ್ತಿಗಾಗಲೇ AC ಆಗಿರ್ತಿದ್ದೀಯ ಪ್ರಜ್ವಲ್. ಇಷ್ಟೊಂದು ಸಮಯ ಏನಕ್ಕೆ ಕಳೆದುಕೊಂಡೆ ಅಂತ ಅರ್ಥ ಆಗಲಿಲ್ಲ. ಆವಾಗ ಇಲ್ಲದೇ ಇರೋನು ಈಗ ಎಲ್ಲಿಂದ ಉದ್ಭವಿಸಿದೆ ಅಂತ ಅರ್ಥ ಆಗ್ತಾ ಇಲ್ಲ ನನಗೆ. ಈ ಸಲ ಇಷ್ಟೊಂದು ದೋಷ ಹುಡುಕಿರೋ ನೀನು ಒಂದು ವಾರ ಏನಕ್ಕೆ ತಗೊಂಡೆ ಅಂತ ಅರ್ಥ ಆಗ್ತಾ ಇಲ್ಲ. ಅಲ್ಲಿ 2 ಗಂಟೆಯಲ್ಲಿ ಬರೆಯಬೇಕಾದ ಪೇಪರ್ಗೆ ನೀನು ಇದನ್ನೆಲ್ಲ ಸಂಶೋಧನೆ ಮಾಡೋಕ್ಕೆ ಒಂದು ವಾರ ತಗೊಂಡಿದೀಯ. ಇದರಲ್ಲೇ ಅರ್ಥ ಮಾಡ್ಕೋಬೇಕು ನೀನು ಅಲ್ಲಿ ಏನಿತ್ತು ಅನ್ನೋದು. ಸುಮ್ಮನೆ ವಿರೋಧ ಮಾಡಿದರೆ ಆಗಲ್ಲ. ಆಮೇಲೆ ಏನಂದರೆ, 2 ಗಂಟೆಯಲ್ಲಿ ಕನ್ನಡದ ಅಂತಹ ಪ್ರಯೋಗಗಳನ್ನು ಅರ್ಥ ಮಾಡಿಕೊಳ್ಳಲಾಗುತ್ತಾ? ಅದರಲ್ಲಿ ಹಳೆಗನ್ನಡ ಇದೆ, ಹೊಸಗನ್ನಡ ಇದೆ, ನಡುಗನ್ನಡ ಇದೆ, KPSC Kannada ಇದೆ, ಗೂಗಲ್ ಕನ್ನಡ ಇದೆ. ಇಷ್ಟೆಲ್ಲ ಬಳಸಿದರೆ ತೊಂದರೆ ಆಗಲ್ವಾ? ನಿನಗೆ ಕೊಡಬೇಕು. ಯಾವ ಇಂಗ್ಲೀಷ್ ಗೊತ್ತಾ? ಸ್ಪ್ಯಾನಿಷ್ ಇಂಗ್ಲೀಷು, ಜರ್ಮನ್ ಇಂಗ್ಲೀಷು, ಬೇರೆ ಬೇರೆ ಡೈಲಾಗ್ಸ್ ಇದೆ ಅಂತ ಹೇಳ್ತೀಯಲ್ಲ ಕನ್ನಡದಲ್ಲಿ. ನಾವೇನು ಗ್ರಾಂಥಿಕ ಭಾಷೆ ಓದಿರ್ತಿದ್ವೋ ಇಲ್ಲ ಗ್ರಾಮೀಣ ಭಾಷೆ ಓದಿರ್ತೀವೋ? ಅರ್ಥ ಮಾಡ್ಕೊ. ನಿನಗೆ ಬೇರೆ ಬೇರೆ ಫಾರಿನ್ ಲ್ಯಾಂಗ್ವೇಜಸಲ್ಲಿ ಕೊಡಬೇಕು ಕ್ವಶನ್ ಪೇಪರ್, ಅವಾಗ ಅರ್ಥ ಆಗುತ್ತೆ ನಿನಗೆ. ಹಾಗೆ ಮಾತಾಡೋದಲ್ಲ, ಸ್ವಲ್ಪ ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೋ.
ಯಾರ ಹೊಟ್ಟೆ ಮೇಲೆ ಬರೆ ಎಳೆದು ಬದುಕಲಿಕ್ಕೆ ಹೋಗಬೇಡ. KPSC ಬಗ್ಗೆ ಆಗಲಿ, ಕನ್ನಡದ ವಿದ್ಯಾರ್ಥಿಗಳ ಬಗ್ಗೆ ಆಗಲಿ, ನಿನ್ನ ಕಡೆಯಿಂದ ಒಂದು ಮಾತು ಬರಲಿಲ್ಲ ಒಳ್ಳೆಯದು. ಅವ್ರಿಗೆ ಅನ್ಯಾಯ ಆಗಿದೆ ಅನ್ನುವಂಥ ಮಾತು ಬರಲಿಲ್ಲಲ್ಲ, ಇದು ಕನ್ನಡಿಗರನ್ನು ಎಚ್ಚರಗೊಳಿಸಿದೆ, ಆಯಿತಾ? ನಿನ್ನ ಸ್ವಾರ್ಥದ ಮಾತು ನಿನಗೆ ಬುದ್ಧಿ ಕಲಿಸದೆ ಬಿಡೋದಿಲ್ಲ. ನೀನು ಎಷ್ಟೇ ಮಾಡಿದರೂ ಕೋರ್ಟ್ನಲ್ಲಿ ನಮಗೆ ನ್ಯಾಯ 100ಕ್ಕೆ 100ರಷ್ಟು ಸಿಗುತ್ತೆ. ನಾವು ಕೂಡ ಇಂಗ್ಲೀಷ್ ಮೀಡಿಯಮ್ ಅವ್ರಿಗೂ ಅನ್ಯಾಯ ಆಗಬಾರ್ದು, ಕನ್ನಡ ಮೀಡಿಯಮ್ ಅವ್ರಿಗೂ ಅನ್ಯಾಯ ಆಗಬಾರ್ದು. ಅಂತಹ ಒಂದು ಬೆಸ್ಟ್ ಸೊಲ್ಯೂಷನ್ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ. ಅಂಥದ್ರಲ್ಲಿ ನೀನು ಒನ್ ಸೈಡಾಗಿ ಥಿಂಕ್ ಮಾಡ್ತೀಯಲ್ಲ ಪ್ರಜ್ವಲ್, ಇದು ಒಳ್ಳೆಯದಲ್ಲ. ಕನ್ನಡಿಗರು ನಾವು ನಿನಗೆ.